ನಡೀರಿ ಹೋಗದ ಮನೆಗೆ.
ಹೋಗಾಯ್ತದಿರು. ಅದು ಯಾಕೆ ಬಂದಿದ್ನಲ್ಲ ಇವನು ಅಶೋಕ?
ಅವನ ಬಂದಿದೆ ಮದುವೆ ಕ್ಯಾನ್ಸಲ್ ಮಾಡೋದು ಅಂತ ಕೇಳಕ್ಕೆ.
ಹೇಳ್ದ.
ಉಗಿದ್ ಕಳ್ಸಿ ಸರಿಯಾಗಿ ಅವನಿಗೆ. ಅಲ್ಲ, ಏನು ತಪ್ಪೇ ಆಗಿಲ್ವೇನೋ ನಂಗೆ ಮಾತಾಡ್ತಾ ಕುಂತಾನೆ, ತಕೊಟ್ರೇನಾದ್ರು ಬಿಟ್ರೇನಾದ್ರು ಅಂದ್ಬಿಟ್ಟು.
ಎಂಥ ಬಡ್ಡಿ ಗೊತ್ತಾ, ಅವನ ಮನೆ ಒಳಗೆ ಸೇರಿಸ್ಕೊಂಡು ಭಾಳ ತಪ್ಪು ಮಾಡ್ಬಿಟ್ಟು. ನಮ್ಮ ಅರುಣನ ಬುದ್ಧಿ ಇಲ್ಲಕ ಸುಮ್ಕಿರು, ಇವನಿಂದನೇ ಎಲ್ಲರೂ ಓಲಿ ಅಂತ ಬುಟ್ಟಾಕಿತ್ತಿಲ್ಲ ನಾವು.
ಅಯ್ಯೋ ಕಾಣೆ ಕಣಪ್ಪ ಕಾಣೆ. ಇದು ಈ ಅದ್ಯಾವುದೋ ಇದ್ರ ತಾವು ಕ್ವಾಟೆಲಿ ಎಣ್ಣದೆ ಅಂತ ಅಂತಿದ್ನಲ್ಲ ಅಣ್ಣ ಶೇಖರಣ, ಹೋಗ ಎಲ್ಲಾರು ನೋಡ್ಕೊ ಬರಕತ್ತಿಲ್ವಾ?
ಅಯ್ಯೋ ತಾಡವ, ಆಲೆ ಕರ್ಕೊಂಡು ಸುತ್ತಿಸ್ಕೊಂಡು ಫೋನ್ ತಗೊಂಡು ಡ್ರೆಸ್ ತಗೊಂಡು ಅಷ್ಟೊಂದು ಇದು ಮಾಡ್ಕೊ ಬಂದಿರೋ ನೀವು. ನಿನ್ನಂತಕ್ಕೆ ಒಪ್ದಂಗಾಯ್ತಾ? ಅದಕ್ಕೆ ಸುಮ್ಮನೆ ಆದೆ ನಾನು. ಶೇಖರಣ ವಾತಾಡ್ಲಂಗೆ ಅಂತಿದ್ದ, ಬಾ ನೋಡ್ಕೊಬರದ ಹೋಗಿ, ಅವ್ರೂ ಅದು ಮಾಡಾರಂತೆ ಮದುವೆ ಮಾಡಾರಂತೆ ಕತೆ ಹೇಳಿನಿ. ಎರಡನೇ ಬಂದ್ವೆ ಮಕ್ಕಳು ಮರಿ ಏನೂ ಇಲ್ಲ ಅಂತ ಎಲ್ಲ ಹೇಳಿನಿ ವಿವರಣೆ ಆಗಿ. ಆಯಿತು ಸರಿ ಮಾಡ್ತೀವಿ ಅಂತ ಅಂದವ್ರೆ. ಹುಡುಗಿನ ನೋಡೋಕೆ ಚೆನ್ನಾಗದೆ ಕತೆ, ಕರ್ಕಬ ನಿನ್ನ ಮಗನ ಜೊತೆಲೇ ಹೋಗಿ ನೋಡ್ಕೊಬರದ ಅಂತ ಅಂದ. ಈ ಬಡಿದ ಏನಂದನು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಮೊದಲು ಇವ್ನು ಕೇಳ್ಕೊಳ್ಳೋದ, ಸುಮ್ಮನೆ ನಾವು ಇಲ್ಲಿ ಮೀಟ ಮಾಡ್ಕೊಳ್ದಾನೆ ಹೋಗ್ಬಿಟ್ಟು ನೋಡ್ಬಿಟ್ಟು ಈಗ ಆಗಿದ್ರಾಗಲೇ ರಾಮಣ್ಣಂಗೆ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ ಕಲೆ.
ಏ ಬೇಡಕ ಸುಮ್ ಕುತ್ಕೊಂಬರೇ ಅಲ್ಲಿಗೆ. ನಮ್ಗಂತೂ ನೀನೇನಾರು ಅನ್ಕೋ, ಬೇಡ ಬೇಡ ಬೇಡ. ಜಾನಕಿ ಹೇಳಿಲ್ವಾ, ಯಾವುದೇ ಕಾರಣಕ್ಕೂ ಬೆಳಕನಕ್ಕೆ ಮಾಡ್ಕೋಬೇಡಿ, ಸರಿ ಬರೋಕಿಲ್ಲ. ಇವತ್ತೇ ಈ ಬುದ್ಧಿ ಕಲ್ತಿರೋಳು, ಹೇಳ್ದಂಗೆ ಕೇಳ್ದಂಗಿರೋಳು, ನಾಳೆ ದಿವಸಕ್ಕೆ ಅವಳು ಹೇಳ್ಮೆ ಕೇಳ್ಮೆ ಇದ್ದಾಳ, ಅದು ಯಾಕೆ ತೊಂದರೆ ತಕೊಂಡಿರಿ? ಬೇಡಕನತ್ಗೆ ಹಸ ಹೊಸ ಬೇಡ ನಿಮಗೆ, ಸುಮ್ಮನಿರಿ, ಎಲ್ಲಾರು ನೋಡೋಕ್ಕಾಯ್ತದೆ ಅಂತ ಅವಳು ಹಂಗಂದ್ಲು. ನನಗೂ ಯಾಕೋ ಇಷ್ಟ ಆಗಿಲ್ಲ ಕಣ್ಮರೆ, ಇವ್ರು ಈಗಲೇ ಈ ಥರ ಇವನು ಬುದ್ಧಿ ಕಲ್ತಿದ್ದು, ನಾಳೆ ದಿವಸಕ್ಕೆ ಚಾಡಿ ಮಾತು ಕಟ್ಕೊಂಡು ಸಂಸಾರ ಹಾಳು ಮಾಡ್ಕೊಳ್ಳ, ಮನೆ ಹೊಡಿತಾಳೆ ಅಷ್ಟೇ ಬಂದ್ರುವೆ. ಇವತ್ತೇ ಈ ಬುದ್ಧಿ ಒಂದು ಮಾತು ಕೇಳಿಲ್ಲ ಹೇಳಿಲ್ಲ, ಮಾತಾಗಿಲ್ಲ ಕತ್ತಾಗಿಲ್ಲ, ಎಂತವಳು ಇರಬೇಕು ಅವಳು ಅಲ್ಲೇ ಅರ್ಥ ಮಾಡ್ಕೋ. ಅವ್ರು ಹೋಗ್ತಾನೆ ಹೆಂಗೆ ಕಳಿಸ್ಬಿಟ್ಲು, ಮಾತಾಗಿಲ್ಲ ಕತ್ತೆ ಆಗಿಲ್ಲ ಎಂತೆ ಓದಿ ನೀನು ಹೋಗ್ಬೇಡ, ಅವನೇನೋ ಗಂಡಸು ಕರೀತಾನೆ, ನಿನಗೆ ಜ್ಞಾನ ಬೇಡವ ಅನ್ಕೊಂಡು ಹೇಳೋಳು ಅವಳು ಸರಿಯಾಗಿರೋಳಾಗಿರೋ ಹೇಳ್ತಿತ್ತಿಲ್ವಾ? ಸರಿ ಇಲ್ಲ ಬಿಡೋದು ಯಾಕೋ ಸರಿಲ್ಲ, ವಾತಾವರಣ ಸರಿಲ್ಲ, ಸರಿ ಕಾಣ್ತಾ ಇಲ್ಲ. ಇವ್ರು ಇವತ್ತೇ ಇಷ್ಟೊಂದು ಮಿಕ್ ಮೀರೋದ್ಮೇಲೆ ಮುಂದಕ್ಕೆ ಸರಿ ಬರೋಕಿಲ್ಲ. ಅವೆಲ್ಲ ಏನು ಯಾಕೆ ತಲೆ ಕೆಡ್ಸ್ಕೋಬೇಕು, ಬೇಡಕತ್ತೆ ಸುಮ್ಮನಿರಿ.
ನೋಡ ತಾಡವ, ಮೊದಲು ಇವನ್ನ ವಿಚಾರಿಸ್ಕೊಳ್ಳೋದ, ಏನಾರು ಆಯಿತು ಬೇರೆ ಕಡೆ ಕಾಯ್ತೀನಿ ಅಂತ ಅಂದ್ರೆ ಬೇಕಾದ್ರೆ ಆಮೇಲೆ ಹೋಗಿ ನೋಡ್ಕೊಬತ್ತೀನಿ. ಶೇಖರಣ್ಣ ಕರ್ಕೊಂಡೋಗಿ ನಾನು ಫಸ್ಟ್ ಹೋಗಿ ನೋಡ್ಕೊಬಂದ್ಬಿಡ್ತೀನಿ. ಆಮೇಲೆ ನೋಡೋಕ್ಕಾಯ್ತದೆ ನನಗೆ ಒಪ್ಪಿಗೆ ಆದ್ರೆ ಬೇಕಾದ್ರೆ ಆಮೇಲೆ ಅವ್ನು ಕರ್ಕೊಂಡು ಹೋಗ್ಕಾಯ್ತದೆ. ಇಲ್ಲಾಂದರೆ ಬೇರೆ ಎಲ್ಲರೂ ನೋಡೋಕ್ಕಾಯ್ತದೆ, ಎಲ್ಲ ಸಿಗ್ತವೆ. ಏನು ಮಕ್ಕಳೆಲ್ಲ ಮರಿಲ್ಲ ಕೊಡ್ತಾರೆ ಎಣ್ಣ. ಈ ಬಡ್ಡಿ ಸರಿ ಇಲ್ವಲ್ಲ, ಈ ಬಡ್ಡಿ ಸರಿಯಾಗಿದ್ರೆ ಇಷ್ಟೆಲ್ಲ ತಲೆನೇ ಕೆಡ್ಸ್ಕೊಳಂಗಿತ್ತಿಲ್ಲ. ನಮ್ಮ ಮಕ್ಕಳೇ ಸರಿ ಇಲ್ವಲ್ಲವ, ಬೇರೆಯವ್ರ ಬಗ್ಗೆ ಏನು ಮಾತಾಡಬೇಕು? ನಮ್ಮ ಮನೇಲಿ ನಮ್ಮ ಮಕ್ಕಳೇ ಸರಿ ಇಲ್ವಲ್ಲ.
ಆಯಿತು ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ನೋಡೋದು ಸುಮ್ಮನಿರಿ.
ಓ ಅಪ್ಪ ಅಮ್ಮ ಇಲ್ಲಿದ್ದೀರಾ? ಓ ಅರುಣ, ಡ್ಯೂಟಿ ಏನು ಇಲ್ವಪ್ಪ? ಇಲ್ಲಪ್ಪ, ಸ್ವಲ್ಪ ಬ್ರೇಕ್ ತಗೊಂಡೆ ನಾನೇನೆ.
ಇನ್ನೇನಪ್ಪ?
ಏನಿಲ್ಲ, ಇದು ಅಣ್ಣ ಯಾಕೆ ಊರು ಬಿಟ್ಟು ಹೋಗ್ತೀನಿ ಅಂತ ಹೊರಟಿದ್ದಾನಲ್ಲ?
ಊರು ಬಿಟ್ಟು ಹೋದನಂತೆ, ಯಾಕಂತೆ?
ಅಮ್ಮ ಅಪ್ಪ ಸ್ವಲ್ಪ ನಾನು ಹೇಳ್ದು ಅರ್ಥ ಮಾಡ್ಕೊಳ್ಳಿ. ನೋಡಿ, ಅವನೇನೋ ಹುಡುಗಿನ ತುಂಬ ಇಷ್ಟಪಟ್ಟಿದ್ದಾನಂತೆ. ನನ್ನ ಹತ್ರ ಬಂದು ಹೇಳ್ಕೊಂಡ, ಇಷ್ಟಪಟ್ಟಿದ್ದೀನಿ, ಆದರೆ ಅವನು ಆ ಹುಡುಗಿಗೆ ಹಾಕ್ತೀನಿ, ಇಲ್ಲಾಂದ್ರೆ ಮದುವೆನೇ ಬೇಡ ಅಂತ.
ಆಗದಾದ್ರೂ ಪರವಾಗಿಲ್ಲ, ಅವನು ಆಗೇನು ಓಂಸ ಬೆಳಗದಲ್ಲಿ ಇರಲಿ ನನ್ನ ಮಗ. ಆ ನನ್ನ ಮಗನ ಯಾವಾಗ ಬುದ್ಧಿ ಕಲ್ಸಿರಿ? ಇವತ್ತು 1 ರೂಪಾಯಿ ಸಾಲ ಇಲ್ದಾನೆ ಇರೋವು, ಆಯ್ತಾ? ಸೋಮೇನ್ ಮದುವೆ ಆಗಕ್ಕೆ ನನಗೆ ಅದೇ ಚಿನ್ನ, ಇದೇ ಒಡವೆ, ಅದೇ ಬೇಕು ಇದೇ ಬೇಕು ಅಂತ ಮಾಡಿಸ್ಕೊಬಿಟ್ಟು ಕೊನೆ ಕೈ ಕೊಟ್ಟ. ಆ ನನ್ನ ಮಗನ ಯಾವುದೇ ಕಾರಣಕ್ಕೂ ನಂಬೋದು ಒಳ್ಳೇದಲ್ಲ ಮಗ. ನನ್ನ ಮಾತು ಕೇಳು. ಅವನು ಇದ್ರಷ್ಟು ಹೋದ್ರಷ್ಟು, ಅವನ ಬಗ್ಗೆ ತಲೆಗೆಡ್ಸ್ಕೊಳ್ಳೋದು ಬೇಡ. ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಹೋದ್ರೆ ಹೋಗ್ಲಂತೆ.
ಅಮ್ಮ, ಅಪ್ಪ, ಮಾತಾಡೋದು ಸುಲಭ ಅಲ್ಲಪ್ಪ. ಅಣ್ಣ ಬೇಜಾರು ಮಾಡ್ಕೊಂಡಿದ್ದಾನೆ. ಏನಾದರೂ ಈ ಥರ ಯಾರು ನನ್ನ ಮಾತು ಕೇಳಲ್ಲ ಅಂದ್ಬಿಟ್ಟು, ಈ ಥರ ಆಯ್ತಲ್ಲ ನನ್ನ ಜೀವನ ಅಂದ್ಬಿಟ್ಟು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡೋದು ಆಮೇಲೆ? ಅವಾಗ ಕಣ್ಣಲ್ಲಿ ನಾವೇ ನೋಡಬೇಕಲ್ವಾ? ನೋಡಿ, ನಮಗೂ ಬೇಕಾಗಿರೋದೇನು? ಗಂಡ ಹೆಂಡತಿ ಆರಾಮಾಗಿರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು ಅಂತಲ್ವಾ? ಇವರು ಮದುವೆಗಿಂತ ಮುಂಚೆನೇ ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾರೆ ಅಂದರೆ ಮುಂದೆ ಚೆನ್ನಾಗಿರ್ತಾರೆ. ಚೆನ್ನಾಗಿರಲಿ ಬಿಡಿ.
ಅಲ್ಲಕಲ್ಲ, ಇವತ್ತೇ ಒಂದು ಮಾತು ಹೇಳ್ದಾನೆ ಇವಳು, ಒಂದು ಮಾತು ಹೇಳ್ದಂಗೆ ಕೇಳ್ದಂಗೆ ಇವಳು ಹಿಂಗೆ ತಿರ್ಗಕ್ಕೆ ಹೋಗಿರೋಳು ಇವಳು. ನಾಳೆ ದಿವಸಕ್ಕೆ ಏಳ್ಮೆ ಕೇಳ್ಮೇಲೆ ಇದ್ದಾಳ ಹೇಳು. ನಾವು ಮಗ ಹೇಳ್ತೀವಿ ಕೇಳ್ಕೊ, ಯಾವುದೇ ಕಾರಣಕ್ಕೂ ಈಗ ನಿಮ್ಮ ದೊಡ್ಡಪ್ಪನ ಮನೆ ಮೂರು ಜನ ಸೊಸೆ ತಂದಾರೆ. ಒಂದು ದಿವಸ ಅವರು ಒಂದು ಹೊಡೆದಾಡಕ್ಕಿಲ್ಲ, ಒಂದು ಬಡ್ದಾಡಕ್ಕಿಲ್ಲ, ಯಾವ ಥರ ಇದ್ದಾರಲ್ಲ. ಅದಕ್ಕೆ ಕಲ ಅವಳು ಜಿದ್ದಿಗೆ ಬರೋದು ನನ್ನ ಕುಟೆ. ಯಾಕೆ ಜಗಳ ಕೊತ್ತಾಳೆ ಹೇಳು? ಅವಳ ಮನೇಲಿ ಮಕ್ಕಳು ಹೇಳ್ದಂಗೆ ಕೇಳ್ತಾರೆ, ಸೊಸೆ ಹೇಳ್ದಂಗೆ ಕೇಳ್ಕೊಂಡು ಅವ್ರೆ. ಮನೇಲಿ ಒಂದೇನು ಒಂದು ಕಡ್ಡಿ ಚುಟುಕಂದಂಗೆ ಅವ್ರೆ. ಅದಕ್ಕಿರೋದಕ್ಕೆ ಅವಳಿಗೆ ಅಷ್ಟೊಂದು ದುರಂಕಾರ. ಇವತ್ತು ಅವ್ರ ಮುಂದ್ಗಡೆ ನಾವು ಯಾವಳೋ ಬಾಲ್ದದಳು ತಂದ್ಬಿಟ್ಟು ಮದುವೆ ತಿಂಗಳಿಗೆ ಇವನು ಬೇರೆ ಹೋಯ್ತೀನಿ ಅನ್ನೋದು ಈಗಲೇ ಆಗಿರೋದಕ್ಕೆ ಇಷ್ಟೊಂದು ಆಡ್ಕೊತಾವ್ರೆ ಮಗ, ಆಯ್ತಾ? ನನ್ನ ಮನ್ಸಲ್ಲಿ ಇರೋದನ್ನ ಹೇಳ್ಬಿಡ್ತೀನಿ ಕೇಳ್ಕೊ. ನೀನು ನಿಮ್ಮ ಮನ್ಸಲ್ಲಿ ಏನದ ಅಂತ ನನಗೆ ಗೊತ್ತಿಲ್ಲ, ನಿಮ್ಗಳ ಮನ್ಸಲ್ಲಿ. ನಾನಂತೂ ಯಾವುದೇ ಕಾರಣಕ್ಕೂ ಎರಡು ಮನೆಗೆ ಎರಡು ಗೋಡೆ ಹಾಕಕ್ಕೆ ಬಿಡೋಕಿಲ್ಲ ಮಗ. ಎಲ್ಲೂ ಹೋಗಿ ಇರಂಗೂ ಇಲ್ಲ. ಈಗ ಹಂಗೂ ಕೆಲಸ ನಿನ್ಗಾಗದೆ ಅವ್ನು ಕಡ್ದು ಕಟ್ಟಾಕ ಕೆಲಸಗಳು ಇರಲಿ, ಯಾರಂಬ ಪರಂಬ ನಿಂತ್ಕೊಂಡು ಓಡಕ ಮಾಡ್ಕೊಂಡಿರ್ಲಿ. ಒಂದು ಮನೇಲಿ ಲಕ್ಷಣವಾಗಿ ವಾರ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಅಣ್ಣ ತಂದಿರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಇಂಥದ್ದು ಆಸೆ ಮಡಿಕೊಂಡು ಕುಂತೀವಿ ನಾನು ಅಂತ. ಅಂಥದ್ರಲ್ಲಿ ಅವಳು ಮದುವೆಕ್ಕಿಂತ ಮುಂಚೆಗೆ ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡು ಸುತ್ತಿರೋಳು ಇವಳು. ಇವತ್ತೇ ಇವನು ಒಂದು ಮಾತು ಹೇಳ್ದಾನೆ ಫೋನ್ ತಕೊಡೋದು, ಚೂಡಿದಾರ ತಕೊಡೋದು, ಇವೆಲ್ಲ ನೀವು ಮಾಡಿರೋ ನೀವು ನಾಳೆ ದಿವಸಕ್ಕೆ ಅವು ಹೇಳ್ತಿ ಹೇಳ್ತಾಳೆ, ಬಾ ಹೋಗಿ ನಮ್ಮ ಅಪ್ಪನ ಮನೆ ಸೇರ್ಕೊಳ್ಳೋದ ಅಂತ ಹೋಯ್ತಾನೆ ಇವನು. ಇವನು ಬೇಕಾಗಿರೋದೇನು ಹೇಳು? ಅಪ್ಪ ಅವ್ವ ಅಲ್ಲ, ತಮ್ಮ ಅಲ್ಲ. ಅವ್ನಿಗೆ ಬೇಕಾಗಿರೋದು ಯಾರು ಹೇಳು? ಹೇಳ್ತಿರು, ಆಯ್ತಾ? ಅಂತ ನನ್ನ ಮಗ ಆಗಿರೋದಕ್ಕೆ ಇವನ ನಂಬಕ್ಕೆ ಅಸಾಧ್ಯ ಮಗ. ಹಾಂ, ಹಂಗೆ ಮಾಡಿ ಮದುವೆ ಆಯ್ತೀನಿ ಕಣವ, ನೀನು ಒಪ್ಪುತ್ತಾವ ಅಂದ್ಬಿಟ್ಟು ಸೋಮ್ಯನ ಮಾತು ಮಾಡಿಸ್ಬಿಟ್ಟು ಮಾತುಕತೆ ಎಲ್ಲ ಮದುವೆ ದಿವ್ಸ ಬಂದು ಹೆಂಗೆ ಓಡೋದ, ಹೆಂಗೆ ಮಾನ ಮರ್ವತಿ ಕಳ್ದ, ಅದನ್ನ ನಾನೇನು ಹೇಳ್ಬೇಕಾಗಿಲ್ಲ. ಅವನ ಎಂಥ ಗುಲಾಮ್ ನನ್ನ ಮಗ ಅನ್ನೋದು ನನಗೆ ಗೊತ್ತು ಮಗ. ನಾನು ಎಲ್ಲ ನೋಡಿ ಸಹಿಸಿ ಸಾಕಾದಂಗೆ ಆಗದೆ ಅರುಣ. ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಈ ನನ್ನ ಮಗ ಎಲ್ಲಾರು ಹೋಗಿ ಅಲಿಲಿ, ಸುಮ್ಮನಿರು. ನಮ್ಮ ಮನೆಗಳು ಹಾಳು ಮಾಡ್ಕೊಳಕ್ ಆಯ್ಕಿಲ್ಲ, ಗೊತ್ತಾ? ತಂದ್ಬಿಟ್ಟು 3 ದಿವ್ಸಕ್ಕೆ ಮನೆ ಮುರ್ಕೊಂಡು ಹೋಗೋಂಥದ್ದು ಬೇಡ. ನಾವು ಸಾಯ ಗಂಟವ, ನಾವು ಸತ್ತ ಮೇಲೆ ನೀವು ಬೇರೆನಾರೇ ಆಗಿ ಏನಾರು ಮಾಡ್ಕೊಳ್ಳಿ. ನಾವಿರೋ ಗಂಟ ಮಾತ್ರ ಮನೆ ಯಾವುದೇ ಕಾರಣಕ್ಕೂ ಗೋಡೆ ಬೀಳಬೇಡ್ದು ಅಂತ ಅಂತೆ ತಾವು ಮಾಡಬೇಕು ಅನ್ನೋದು ನನ್ನ ಆಸೆ ಇರೋದು ಮಗ. ನನ್ನ ಸೊಸೆ ಸೋಮ್ಯನ ಬಗ್ಗೆ ನಾನು ಏನು ಮಾತಾಡಕ್ಕಿಲ್ಲ. ಅವಳ ತಕ್ಕನಾಗ ಇನ್ನೂ ಒಬ್ಳು ಬಂದರೆ ಅಲ್ಲಿ ಮನೆ ಚೆನ್ನಾಗ್ತದೆ ಕಲ್ಲ. ಯಾವಳ ತಂದು ಕಟ್ಬಿಟ್ಟು ಆಮೇಲೆ ಹೆಣ್ಣಿಗೆ ಕಿರ್ಕುಳ ಕೊಡ್ಲ ಹೇಳು? ಅವರಿಬ್ರು ಕಿತ್ತಾಡ್ಕೊಂಡು ನಿಂತ್ಕೊಳ್ಳೋದು ನಾವು ನೋಡಕ್ಕದ? ಮನೇಲಿ ನೆಮ್ಮದಿ ಸಿಕ್ಕದ? ಈಗ ಅನ್ಭವಿಸಿರೋದು ಸಾಕು ಕಣರುಣ ನನಗೆ. ಇನ್ಮೇಲಾರೆ ನೆಮ್ಮದಿಯಾಗಿ ಇರಬೇಕು ಅಂತ ಆಸೆ ಮಾಡ್ತೀನಿ. 4 ದಿವಸ ಸೊಸೆ ಕೈಲಿ ಅಚ್ಚುಕಟ್ಟಾಗಿ ಇಟ್ಟು ಮಾಡ್ಸ್ಕೊಂಡು ಉಣ್ಬೇಕು ಅನ್ನೋದು ನನ್ನೆಲ್ಲ ಆಸೆ ಇದೆ ನನಗೆ. ಹ್ಞೂ, ಗೊತ್ತಾ? ಇವಳು ಇವತ್ತೇ ಹೇಳ್ದಾರೆ ಕೇಳ್ದಂಗೆ ಕರ್ಕೊಂಡು ಸುತ್ತಿರೋಳು ನಾಳೆ ದಿವಸಕ್ಕೆ ನನ್ನ ಮಗನ ತಲೆಗೆಡ್ಸಕ್ಕಿಲ್ಲ ಅಂತ ಏನ್ ಕಂಡಿದ್ದಿ? ನನಗಂತುವೆ ಬಿಲ್ಕುಲ್ ಇಷ್ಟ ಆಗ್ಲಿಲ್ಲ. ನಿಮ್ಮ ಮಾವ ಅವತ್ತೇ ಹೇಳ್ದ ನನ್ನ ತಮ್ಮ, ಅಕ್ಕ ಬೇಡ ಕನಕ, ಸರಿಲ್ಲ ರೋವ ಬಾಯ್ ಬಡ್ಕಿ, ಈ ಹೆಣ್ಣಿನ ಬಗ್ಗೆ ಗೊತ್ತಿಲ್ಲ, ಬ್ಯಾಡ ಬೇಡ ಬಿಲ್ಕುಲ್ ಬೇಡ ಅಂತ ಅಂದಿದ. ಒಂದೂರಲ್ಲಿ ಎರಡು ಹೆಣ್ಣು ತರದ್ ಬೇಡ ಸುಮ್ಕಿರಕ, ಬೇರೆ ಎಲ್ಲಾರು ನಾನು ನೋಡ್ತೀನಿ ಅಂದಿದ. ಅವತ್ತೇ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಟ್ಟಿದ್ರೆ ಇವತ್ತು ಇಷ್ಟರಾಗ್ಲೇ ರಾಮಾಯಣ ಯಾವುದು ಇತ್ತಿತ್ತಿಲ್ಲ ಮಗ. ಸರಿಯಾ? ಇದು ಯಾಕೋ ಸರ್ ಬರೋಕೆ ಸುಮ್ಕಿದ್ಬಿಡು ನೀನು.
ಅವ್ವ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಪ್ಪ, ನೀವಾದರೂ ಹೇಳಿಯಪ್ಪ. ನೋಡಿ, ಇವಾಗ ತುಂಬ ಟೆನ್ಷನಲ್ಲಿದ್ದಾನೆ. ಮೊದಲೇ ಮದುವೆ, ಫಸ್ಟ್ನೇ ಮದುವೆಲಿ ಯಾವ ಥರ ಜೀವನ ಒಂದು ಹಾಳಾಗಿದೆ ಅಂತ ಗೊತ್ತು ತಾನೆ. ಹೆಂಗೋ ಎರಡನೇ ಆಪ್ಷನಲ್ಲಿ ಒಪ್ಕೊಂಡಿದ್ದಾನೆ. ಅದಲ್ದೇ ಹುಡುಗಿನೂ ತುಂಬ ಇಷ್ಟಪಡ್ತಾ ಇದ್ದಾನೆ. ಅವ್ನು ಚೆನ್ನಾಗಿರೋದೇ ನಮಗೆ ಮುಖ್ಯ ಅಲ್ವಾ? ಚೆನ್ನಾಗಿರಲಿ ಬಿಡಿ, ಅದಕ್ಕೆ ಯಾಕೆ ಇದು ಮಾಡಬೇಕು? ಗಂಡ ಹೆಂಡತಿ ಮದುವೆಗಿಂತ ಮುಂಚೆಗೆ ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದ್ದಾರೆ ಅಂದರೆ ಮುಂದೆ ತುಂಬ ಚೆನ್ನಾಗಿರ್ತಾರೆ, ಚೆನ್ನಾಗಿರಲಿ ಬಿಡಿ. ಅಲ್ಲ ಕಲ, ನಿಮ್ಮ ಹೂವು ಹೇಳೋದು ದಿಟನೇ ಕಲ, ನಾಳೆ ದಿವಸಕ್ಕೆ ಒಂದನೇ ಇದ್ಬಿಟ್ರೆ ಆಡ್ಕೊಳ್ಳೋದು ಮುಂದ್ಗಡೆ ಜಾರ್ ಬಿದ್ದಂಗೆ ಹಾಕಿಲ್ವಾ? ನೋಡಿಯಪ್ಪ, ನೋಡಿಯಮ್ಮ, ನಾನು ಇವತ್ತು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಗೋಡೆ ಬೀಳಲ್ಲ, ಆಯಿತಾ? ನೀವಿರೋ ಗಂಟನ ನಾವು ಅನ್ಯೋನ್ಯವಾಗೇ ಇರ್ತೀವಿ. ಎಷ್ಟೇ ಕಷ್ಟ ಆಗಲಿ ನಾವಂತೂ ಬೇರೆ ಹೋಗಲ್ಲ, ಆಯಿತಾ? ಇದನ್ನ ನಾನು ಪ್ರಾಮಿಸ್ ಮಾಡ್ತೀನಿ. ನನ್ನ ಮಾತು ಮೇಲೆ ನಿಮ್ಗೆ ನಂಬಿಕೆ ಇದೆ ಅಲ್ವಾ?
ನಿನ್ ಮಾತ್ ಮ್ಯಾಗೆ ಅವ್ನು ನಂಬಿಕೆ ಅದಕ್ಕಲ್ಲ ಮಗ. ಅವನು ಹಂಗೆ ಬಾಟ ಮಾಡ್ಬೇಕು ತಾನೆ. ಆ ನನ್ನ ಮಗ ಎರ್ತಿ ಮಾತು ಕಟ್ಕೊಂಡು ಹೋದಾಗ ನೀನೇನು ಮಾಡಕ್ಕಾದದು?
ನೋಡಿಯವ್ವ, ನನ್ನ ಮೇಲೆ ಭರವಸೆ ಇಡಿ, ಆ ಥರ ಏನೂ ಆಗಲ್ಲ, ಪ್ಲೀಸ್. ನೋಡಿ, ಇವಾಗ ಅಣ್ಣನ ಕಳ್ಕೊಂಡ್ರೆ ಮತ್ತೆ ಸಿಗ್ತಾನೋ ಇಲ್ವೋ, ಒಬ್ಬ ಮನ್ಸನ್ನ ಕಳ್ಕೊಳ್ಳೋದ್ಕಿಂತ ಅವನ್ನ ಉಳಿಸ್ಕೊಳ್ಳೋದು ತುಂಬ ದೊಡ್ಡ ಕೆಲಸ ಅಲ್ವಾ? ಸರಿ ಬುಡ್ಲೆ ಮಗ, ಅದೇನಾದ್ರದ್ದಾಗಲಿ, ಬಡ್ಡೇದ ಇಷ್ಟಪಟ್ಟಿರೋದಕ್ಕೆ ಮಾಡದ. ನನ್ನ ಮಗ ಇನ್ಮೇಲಾರ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋದ್ರು ಸರಿ ಅಷ್ಟೇ. ಕಲೀನಿಲ್ಲ ಅವ್ನು ಹೆಂಗಾರ ಆಗ್ಬಿದ್ದು ಹೋಗ್ಲಿ ಬಿಡು, ನಾವೇನು ಮಾಡೋಕ್ಕಾಯ್ತದೆ? ಏನೋ ಮಕ್ಕಳು ಸಾಕಬೇಕು, ಬೆಳೆಸ್ಬೇಕು, ಅವ್ರಿಗೆ ಮದುವೆ ಮಾಡ್ಬೇಕಾದ ಕರ್ತವ್ಯ ತಂದೆ ತಾಯಿದು ಮಾಡೋದು. ಇನ್ನು ಮುಂದಕ್ಕೆ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅದ್ರ ಮೇಲೆ ನಾವೇನು ಮಾಡಂಗಿದ್ದದು?
ಹ್ಞೂ ಸರಿ ಬಿಡು ಮಗ, ನೀನು ಇಷ್ಟೆಲ್ಲ ಹೇಳೋದ್ಮೇಲೆ ಇನ್ನು ಯಾಕೆ? ಆಯಿತು ಬಿಡು, ನನ್ನಿಂದ ಈ ಮದುವೆ ನಿನ್ಸದ್ಲು ನಮ್ಮ ಅವ್ವ ಅನ್ನೋದು ದೂರ ಬರೋದು ಬೇಡ. ನೀವೆಲ್ಲ ಒಪ್ಕೊಂಡ್ಮೇಲೆ ನಂದೇನು ಆಯಿತು, ಮಾಡ್ಕೊಳ್ಳಿ ಬಿಡು.
ನೋಡಿಯವ್ವ, ಏನು ನಡ್ತಿದೆ ಅದೆಲ್ಲ ಮರ್ತ್ಬಿಟ್ಟು ಏನೂ ಆಗಿಲ್ಲ ಅನ್ನೋ ಥರದಲ್ಲೇ ನಾವು ಇನ್ನು ಮುಂದೆ ಮದುವೆ ಕಾರ್ಯನ ಮಾಡಬೇಕವ್ವ.
ಸರಿ ಆಯಿತು, ಹೇಳ್ಬಿಡ ಕೇಳ ಅವನಿಗೆ, ನಾಳೆ ಕೊನಾಡ್ದ ಬಂದರಂತೆ ಮಾತಿಗೆ ಅಂದ್ಬಿಟ್ಟು. ಏನು ಜಾಸ್ತಿ ಯಾರು ಬೇಡ, ನಾನು ನಿಮ್ಮಪ್ಪ ನೋಡದ, ನಿಮ್ಮ ಮಾವ ನಿಮ್ಮ ಅತ್ತೆ ಎಲ್ಲ ಹೇಳ್ತೀನಿ ಏನಂದರು.
ಸರಿಯವ್ವ, ಆಯಿತು, ಅಣ್ಣನಿಗೆ ಹೇಳ್ತೀನಿ ವಿಷಯ, ತುಂಬ ಖುಷಿ ಪಡ್ತಾನೆ ಅವನು.
ಖುಷಿ ಪಡ್ತಾನಿದ್ದಾನಪ್ಪ, ಎತ್ತೊಟ್ಟೆಗೆ ಅದೇನೋ ಕೆಂಡ ಸುರಿದ್ಬಿಟ್ಟು ಖುಷಿ ಪಡ್ತಾನಿದ್ದಾನೆ, ಖುಷಿ ಪಡ್ತಾನ ಅವನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.